ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Majlis Rifaul Muslimeen, Muslim Boys and Girls Orphanage ಏನೋ ಅಲ್ಲಿ ಸಿದ್ದಿಕಿ ನಗರದಲ್ಲಿ ಅಪ್ನಾಗರ್ ಅಂತ ಏನಿದೆ, ಅದು KARNATAKA Gazette number 1/4/1965 ಅಲ್ಲಿ ವಕ್ಫ್ ಆಸ್ತಿ ಅಂತ ಆಗಿರುವಂತ ವಿಚಾರ ಈ ರಿಪೋರ್ಟ್ ಅಲ್ಲಿ ಇದೆ.
ಸರ್, ಅದು ಅನಾಥಾಶ್ರಮ ಸರ್.
ಅದನ್ನ ಕರೆಕ್ಟು
ಅದು ಅಪರಾಧ ಅನಾಥಾಶ್ರಮ, ಇಂಡಿವಿಜುವಲ್ ಹೆಸರಲ್ಲಿ ಇಲ್ಲ ಅದು. ನೀವು ಇಂಡಿವಿಜುವಲ್ ಇದ್ರೆ ಹೇಳಿ ಒಂಚೂರು.
ಅದನ್ನೇ ಹೇಳ್ತಿರೋದು,
ವಕ್ಫ್ ಪ್ರಾಪರ್ಟಿನಲ್ಲಿ ಅನಾಥಾಶ್ರಮ ನಡೀತಾ ಇರೋದು.
ವಕ್ಫ್ ಆಸ್ತಿ
ವೈಯಕ್ತಿಕವಾಗಿ ಯಾವ್ದಾದ್ರು ಎನ್ಫೋರ್ಸ್ಮೆಂಟ್ ಆಗಿದ್ರೆ ಹೇಳಿ.
ಅದನ್ನೇ ಹೇಳ್ತಿರೋದು. ಅದನ್ನ ಅವತ್ತು ಯಾವ ರೀತಿಯಲ್ಲಿ ಅವರು ಅವರ ಸ್ವಂತ ಒಂದು ಹೆಸರಲ್ಲಿ ಅದು ವಕ್ಫ್ ಆಸ್ತಿ ಇತ್ತು, ಬಟ್ ಯಾವ ರೀತಿ ಅವರನ್ನ ಅವರು ಅವರ ಕಂಟ್ರೋಲ್ಗೆ ತಗೊಂಡು ಈಗ ಅವ್ರು ನಡ್ಸ್ಕೊಂಡ್ ಬರ್ತಾ ಇದಾರೆ. ಅದು ವಕ್ಫ್ ನಡ್ಸ್ಕೊಂಡ್ ಬರ್ತಾ ಇಲ್ಲ. ಅವ್ರು ಸ್ವಂತವಾಗಿ ಯಾವ ರೀತಿ 15 ಲಕ್ಷ ರೂಪಾಯಿಗೆ ಅವತ್ತಿನ ದಿನಗಳಲ್ಲಿ 15 ಲಕ್ಷ ರೂಪಾಯಿ ದೊಡ್ಡ ಸಂಖ್ಯೆ ಅದು. ಆ 15 ಲಕ್ಷ ರೂಪಾಯಿಯನ್ನು ಕೊಟ್ಟು ಯಾವ ರೀತಿ ಅವರ ಸ್ವಂತ ಹೆಸರಲ್ಲಿ ಮಾಡ್ಕೊಂಡಿದ್ದು, ಅದನ್ನ ಅವರು ಮಗ ಅಂತ ತನ್ವೀರ್ ಸೇಠ್ ಸಾಹೇಬರು ಕೂಡ ಅದನ್ನ ನಡ್ಸ್ಕೊಂಡ್ ಬರ್ತಾರೆ. ಇವತ್ತು ಅದರ ಮುಂದಾಳತ್ವ ವಹಿಸ್ಕೋತಿರೋದು ತನ್ವೀರ್ ಸೇಠ್ ಸಾಹೇಬರು ಹಾಗೂ ಅನ್ನು ಸಾಹೇಬರು ಇಬ್ರು ಕೂಡ ನಡ್ಸ್ಕೊಂಡ್ ಬರ್ತಿದ್ದಾರೆ. ಆದ್ರೆ ಅದರಿಂದ ವಕ್ಫ್ ಟ್ರಿಬ್ಯುನಲ್ ಇಂಥ ಆಸ್ತಿಗಳನ್ನ ಅವರು ಅವರ ಕಬ್ಜಕ್ಕೆ ತಗೊಂಡು ಬಡ ಮುಸಲ್ಮಾನರು ಬಂಧುಗಳಿಗೆ ಏನಾಗಬೇಕು ಅದನ್ನ ಅವ್ರು ಮಾಡ್ಬೇಕೇ ಹೊರತು ಇದು ಇಂಡಿವಿಜುವಲ್ ಹೆಸರಲ್ಲಿ ಹೋಗ್ಬಾರ್ದು ಈ ವಿಚಾರಗಳು. ಈ ತರದ್ದು
ಅಲ್ಲ, RTC, Anil, RTC is running in name of Tanveer Seth or
ಅದನ್ನ ಇಲ್ಲಿ ರಿಪೋರ್ಟ್ ಅಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಅದನ್ನ ತನಿಖೆ ಮಾಡಿ. ಇದೇ ತರ from Gulbarga to Chamarajanagar
My point is whether the RTC is running in favor of after ಅಷ್ಟೇನೆ.
the document the entire ಆಸ್ತಿ ಅವರ ಹೆಸರಲ್ಲಿ ಓಡ್ತಾ ಇದೆ.
ಯಾರ ಹೆಸರಲ್ಲಿ?
ಯಾರ ಹೆಸರು ನೋಡ್ಬೋದು ಸರ್?
ತನ್ವೀರ್ ಸೇಠ್ ಸಾಹೇಬ್ರ ಹೆಸರಲ್ಲಿ ಅವರ ಟ್ರಸ್ಟ್ ಏನ್ ಮಾಡ್ಕೊಂಡಿದ್ದಾರೆ ಸ್ವಂತವಾಗಿ ಅದರಲ್ಲಿ ಓಡ್ತಾ ಇದೆ. It doesn't come to the Waqf. ಯಾಕಂದ್ರೆ ಅಜೀಜ್ ಸೇಠ್ ಸಾಹೇಬ್ರು ಅವತ್ತು ಅದರ ಮುತುವಲ್ಲಿ ಆಗಿರ್ತದೆ. ಮುತುವಲ್ಲಿ ಅಂತ ಹೇಳಿದ್ರೆ he was a manager. So he did all this things those days in 1965 with the help of his subordinates. So ಆ ಥರದ್ದು ಒಂದು ದೊಡ್ಡ ವರದಿನೇ ಆಗ್ತಾ ಇದೆ, ಅದ್ರ ಬಗ್ಗೆ ತನಿಖೆನೇ ಆಗ್ತಾ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ದಿ ವಕ್ಫ್ ಟ್ರಿಬ್ಯುನಲ್ಗೆ ಯಾವ ತರ ಅಧಿಕಾರವನ್ನ ಕೊಟ್ಟಿದ್ದಾರೆ 2013 ಹಾಗೂ 94ರ ಏನ್ ಅಮೆಂಡ್ಮೆಂಟ್ಸ್ ಆಗಿದೆ, ಅದು ಯಾರ ಗಮನಕ್ಕೂ ಬಾರದೆ, the aggrieved parties ಗಮನಕ್ಕೂ ಕೂಡ ಬಾರದೆ, ಒಂದೇ ಸಮನೆ ಅವರಿಗೆ ಯಾವ ತರ ಅಧಿಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಸಬ್ ರಿಜಿಸ್ಟ್ರಾರ್ಗೆ ತಿಳಿಸಿದ್ರೆ ಸಾಕು. ನಾವು ಯಾವತ್ತಾರು ಒಂದಿನ ಟ್ಯಾಕ್ಸ್ ಕಟ್ಟಕ್ಕೋ ಇಲ್ಲ ಏನೋ ಲೋನ್ ತಗೊಳಕ್ಕೋ ಏನಾದ್ರು ತಗೊಂಡು ಹೋದಾಗ ಅವತ್ತು ಗೊತ್ತಾಗ್ತದೆ ಇದು ವಕ್ಫ್ ಆಸ್ತಿ ಅಂತ. ಅದಕ್ಕಿಂತ ಮುಂಚಿತವಾಗಿ ಅದು ನನ್ನ ಹೆಸರಲ್ಲಿ ಇದ್ದಂತ ಆಸ್ತಿ, ಅದು ಇವತ್ತು ಸಡನ್ ಆಗಿ ಏಕಾಏಕಿ ವಿತೌಟ್ ನನಗೆ ನೋಟಿಸ್ ಕೂಡ ಬರದೆ ಯಾವ ರೀತಿಯಲ್ಲಿ ಅದು ವಕ್ಫ್ ಆಸ್ತಿ ಅಂತ ಅದು ಮಾಡಿದ್ರು ಅಂತ ಅಷ್ಟು ಸ್ವೀಪಿಂಗ್ ಪವರ್ಸ್ ಕೊಟ್ಟಿದ್ದಾರೆ.
ಆ ಕೋರ್ಟ್ಗಿಂತ ಯಾಕಂದ್ರೆ ನಾನು ಹೈಕೋರ್ಟ್ಗೆ ಹೋದ್ರೆ ಹೈಕೋರ್ಟ್ ವಾಪಸ್ ವಕ್ಫ್ ಟ್ರಿಬ್ಯುನಲ್ಗೆ ಕೇಳ್ತಾರೆ, ನಾನು DC ಹತ್ರ ಹೋದ್ರೆ DC ಮತ್ತೆ ವಕ್ಫ್ ಟ್ರಿಬ್ಯುನಲ್ಗೆ ಕೇಳ್ತಾರೆ. ಅದನ್ನ ಪ್ರಶ್ನೆ ಆಗ್ತಿರೋದು. ಆ ಥರ ಸ್ವೀಪಿಂಗ್ ಪವರ್ಸ್ ಕೊಡುವಂಥದ್ದು ಇವತ್ತು ನರೇಂದ್ರ ಮೋದಿ ಸರ್ಕಾರ ಏನು ಅಮೆಂಡ್ಮೆಂಟ್ಸ್ ತರ್ತಾ ಇದೆ ಅಂತ ಹೇಳಿದ್ರೆ, ಅದನ್ನ ಬಡ ಮುಸಲ್ಮಾನರಿಗೆ ವಕ್ಫ್ ಆಸ್ತಿ ಇದೆ ಇಲ್ಲ ಅಂತ ಯಾರು ಕೂಡ ಡಿನೈ ಮಾಡ್ತಿಲ್ಲ. ಆದ್ರೆ ವಕ್ಫ್ ಆಸ್ತಿ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದು ಅದನ್ನು ಗೆಸೆಟ್ ಮಾಡಿದ ಸಂದರ್ಭದಲ್ಲಿ 2 ಲಕ್ಷ ಚಿಲ್ಲರೆ ಇದ್ದಂತ ಆಸ್ತಿ ಇವತ್ತು 9 ಲಕ್ಷಕ್ಕೆ ಏರಿದೆ. 9,40,000 ಎಕರೆ ಅದು ಯಾವ ತರ ಆಯ್ತು ಅನ್ನೋದು ಯಾರಿಗೂ ಕೂಡ ಗಮನಕ್ಕೆ ಬರದಂತೆ. ಇದು ನಮ್ಮ ಪ್ರಶ್ನೆ. ವಕ್ಫ್ ಆಸ್ತಿ ಇದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ, ಅದು ಬಡ ಮುಸಲ್ಮಾನರಿಗೆ ಒಳ್ಳೇದಾಗ್ಲಿ ಅಂತದ್ದು ಕೂಡ ನಮ್ಮ ಆಶಯ. ಆದರೆ ಈ ಒಂದು ಅಲ್ಲಾಹನ ಹೆಸರಲ್ಲಿ, ಚಾರಿಟಿ ಹೆಸರಲ್ಲಿ ಏನು ಡಕಾಯಿತಿ ನಡೀತಿದೆ ಅದರ ವಿರುದ್ಧವಾಗಿ ನಮ್ಮ ಹೋರಾಟ. ಬಡ ಮುಸಲ್ಮಾನರಿಗೆ ಇದು ಸಿಗ್ತಾನೆ ಇಲ್ಲ. ಯಾರೋ ಒಂದು 10 ಜನ ಅವರವರೇ ಮಾಡ್ಕೊಂಡು ಆಸ್ತಿ ಪಾಸ್ತಿ ಮಾಡ್ಕೊಂಡು ಅದರಿಂದ ಬರುವಂತ ಎಷ್ಟೋ ಕಡೆ ಕೋಟ್ಯಾಂತರ ರೂಪಾಯಿ ಬಾಡಿಗೆ ಬರ್ತಾ ಇದೆ. ಅದು ಬಡ ಮುಸಲ್ಮಾನರಿಗೆ ಆ ವಕ್ಫ್ ಆಸ್ತಿಯನ್ನ ಕರೆಕ್ಟಾಗಿ ಮಾನಿಟೈಸ್ ಮಾಡಿದ್ರೆ ಬಡವರು ಮುಸಲ್ಮಾನರ ಜನಾಂಗದಲ್ಲಿ ಬಡವರೇ ಇರಬಾರ್ದು. ನೋಡಿದ್ರೆ ಯಾವ ರೀತಿಯಲ್ಲಿ ಆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಏನು ಬಾಡಿಗೆ ಬರ್ತಾ ಇದೆ, ಏನು ಬರ್ತಾ ಇದೆ, ಅದನ್ನ ಯಾವ ರೀತಿ ಕೆಲವ್ರ ಕೈಯಲ್ಲಿ ಆ ಒಂದು ಮಸ್ಜಿದ್ ಕಮಿಟಿ ಆಗಿರ್ಬೋದು, ವಕ್ಫ್ ಅಧ್ಯಕ್ಷರು ಮತ್ತೆ ಆ ಕಮಿಟಿಯ ಯಾವ ತರ ಲೂಟಿ ಮಾಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಈ ರೀತಿಯಲ್ಲಿ ಬಡ ಮುಸಲ್ಮಾನರು ಇದ್ರ ಬಗ್ಗೆ ಎತ್ತಿಸ್ಕೊಂಡಿದ್ದಾರೆ. ಈಗ ನಮ್ಗೇನು ಸಿಗ್ತಾ ಇಲ್ಲ, ಇದೊಂದು 4-6 ಜನ ಮುಸಲ್ಮಾನರೇ, ಇದರಲ್ಲಿ ಬೇರೆ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಯಾರಿಗೂ ಕೂಡ ಇದರಲ್ಲಿ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ. ಅವರ ಜನಾಂಗವೇ ಇದನ್ನ ಲೂಟಿ ಮಾಡ್ತಿರುವಂತದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ಹುಣಸೂರಲ್ಲಿ ಕ್ರೈಸ್ಟ್ ಸ್ಕೂಲ್ ಅಂತಿದೆ. ಕ್ರೈಸ್ಟ್ ಸ್ಕೂಲ್ನ ಫಾದರ್ಗಳು ಬಂದಿದ್ರು. 45 ವರ್ಷದಿಂದ ಅವರು ಪಾಪ ಆಸ್ತಿ ಕೈಯಲ್ಲಿ ಇಟ್ಕೊಂಡು ಸ್ಕೂಲ್ ನಡೆಸ್ತಿರುವಂತದ್ದು. ಈಗ ಏಕಾಏಕಿ ಅಲ್ಲಿ ಪಕ್ಕದಲ್ಲಿರುವಂತಹ ಮಸ್ಜಿದ್ ಕಮಿಟಿಯವರು ಏಕಾಏಕಿ ಬಂದು ಆ ಸ್ಕೂಲಿನ ಮುಂಭಾಗದ 5 ಅಡಿ 10 ಅಡಿ ಜಾಗ ನಮ್ಮ ವಕ್ಫ್ ಪ್ರಾಪರ್ಟಿ ಅಂತ ಈಗಾಗಲೇ ಟ್ರಿಬ್ಯುನಲ್ ತೀರ್ಪು ಕೊಟ್ಟಿದೆ. ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಪಾಪ ಕೋರ್ಟ್ಗೆ ಹೋದ್ರೆ ವಾಪಸ್ಸು ಪೊಲೀಸ್ ಹತ್ರ ಹೋದ್ರೆ ವಕ್ಫ್ ಟ್ರಿಬ್ಯುನಲ್ ಹತ್ರ ಹೋಗಿ ಅಂತ. ವಕ್ಫ್ ಟ್ರಿಬ್ಯುನಲ್ ಕೂತಿರೋರು ಯಾರು? ಎಲ್ಲರೂ ಕೂಡ ಮುಸಲ್ಮಾನರೇ. ಎಲ್ಲರೂ ಕೂಡ ಮುಸಲ್ಮಾನರೇ ಆಗಿರೋದ್ರಿಂದ ಅವರಿಂದ ನಿಮಗೆ ಏನು ನ್ಯಾಯ ಸಿಗುತ್ತೆ ಅನ್ನೋದು ನಮ್ಮ ಪ್ರಶ್ನೆ. 45 ವರ್ಷದಿಂದ ಫಾದರ್ಗಳು ಸ್ಕೂಲ್ ನಡೆಸ್ತಾ ಇದ್ದಾರೆ. ಅದ್ರ ಮುಂದೆ ಒಂದು ದೊಡ್ಡ ರೋಡ್ ಬಂದಿದೆ. ಇವತ್ತು ಏಕಾಏಕಿ ಅದು ಹೋದ ತಿಂಗಳಲ್ಲಿ ಏಕಾಏಕಿ ಒಂದು ಶನಿವಾರ ಭಾನುವಾರ ಒಂದು JCB ತಂದು ಇಡೀ ಅದರ ಕಾಂಪೌಂಡು, ಗೇಟು, ಅಲ್ಲಿ ತೆಂಗಿನ ಮರ ಎಲ್ಲವೂ ಕೂಡ ಅಟ್ಯಾಕ್ ಮಾಡಿರುವಂಥದ್ದು. ನಾನು ಹೋಗಿದ್ದೆ, ಹೋಗ್ಬಿಟ್ಟು ಅಲ್ಲಿ FIR lodge ಮಾಡಿಸ್ದೆ. ಬಟ್ ಏನು
ಅನಿಲ್ ಅವರೇ, ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಆಯಾ ಜಿಲ್ಲೆ ಸಂಬಂಧಪಟ್ಟ
ಏನ್ ತರ್ತಾ ಇದೆ ಇದು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ವಕ್ಫ್ ಇರುವಂಥದ್ದು, ವಕ್ಫ್ ಮಾಡಿರುವಂಥದ್ದು, ಪೂರ್ವಜರು ಮಾಡಿರುವಂಥದ್ದು ಸತ್ಯವೇ. ಆದ್ರೆ ಇವತ್ತು ಕಳೆದ 25-30 ವರ್ಷದಿಂದ ನಾನು ಅನೇಕ ಜನಕ್ಕೆ ಪ್ರಶ್ನೆ ಹಾಕಿದೆ. ಇವತ್ತು ಅಧಿಕಾರದಲ್ಲಿರುವಂತಹ ಮುಸಲ್ಮಾನ್ ನಾಯಕರು, ನೀವು ಎಷ್ಟು ವಕ್ಫ್ ಮಾಡಿದ್ರಿ ನಿಮ್ಮ ಜೀವನದಲ್ಲಿ ಬಡ ಮುಸಲ್ಮಾನರಿಗೋಸ್ಕರ? ನಿಮ್ ಪೂರ್ವಜರು ಮಾಡಿದ್ರು, ಪೂರ್ವಜರು ಮಾಡಿದ್ರು ಅಂತ ಹೇಳ್ತಿದ್ರಲ್ಲ, ನೀವು 40 ವರ್ಷದಿಂದ ನೀವೇನ್ ಮಾಡಿದ್ರಿ ವಕ್ಫು ಅಂದ್ರೆ? ಅವತ್ತು ಇವತ್ತು ಸ್ಕ್ವೇರ್ ಫೀಟಿಗೆ ಬೆಲೆ ಜಾಸ್ತಿ ಆದಾಗ ಈ ವಕ್ಫ್ ಮಾಡೋ ಅವಶ್ಯಕತೆ ಇಲ್ವಾ?
So you are the custodians of it. ಯಾರು ನಿಮ್ಮ ಪೂರ್ವಜರು ಬೆಲೆ ಇಲ್ಲದೆ ಇರುವಂತ ಸಮಯದಲ್ಲಿ ಏನೋ ಆದಂತ ವಿಚಾರ, ಏನೋ ಬಡ ಮುಸಲ್ಮಾನರಿಗೆ ಎಜುಕೇಶನ್ಗೋಸ್ಕರ, ಅನೇಕ ವಿಚಾರಕ್ಕೋಸ್ಕರ ಏನ್ ನಮ್ಮ CSIT ಏನ್ ಕೊಡ್ತೀವಿ ಫಾರ್ ಎ ಪರ್ಟಿಕ್ಯುಲರ್ ರೀಸನ್, ಅದೇ ರೀತಿಯಲ್ಲಿ ಫಾರ್ ಎ ಪರ್ಟಿಕ್ಯುಲರ್ ರೀಸನ್ ವಕ್ಫ್ ಮಾಡುವಂಥದ್ದು. ಇವತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹೆಂಗೆ ನೀವು ಆರ್ಫನೇಜ್ ಕಟ್ಟುವಂತ ಇದರಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹೆಂಗ್ ಕಟ್ತೀರಿ? ಅದರಲ್ಲಿ ಬರುವಂತ ಬಾಡಿಗೆ ಯಾವ ಬಡ ಮಕ್ಕಳಿಗೆ ಹೋಗ್ತಾ ಇದೆ? ಬಡ ಮುಸಲ್ಮಾನರಿಗೆ ಯಾಕೆ ಹೋಗ್ತಾ ಇಲ್ಲ? ಯಾಕೆ ಇವತ್ತು ಕೂಡ ಸ್ಲಮ್ಗಳು, ಮುಸಲ್ಮಾನರ ಏರಿಯಾಗಳಲ್ಲಿ ಸ್ಲಮ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ?
ತೆಗಿಬೇಕು ಸರ್, ಅದು CSIT ಕೊಟ್ಟಿರೋದನ್ನ ಕಮರ್ಷಿಯಲ್ ಮಾಡಿದ್ದಾರೆ.
ಇದು ನಮ್ಮ ಪ್ರಶ್ನೆ. ಅದಕ್ಕೆ ವಕ್ಫ್ ಅಮೆಂಡ್ಮೆಂಟ್ ಏನ್ ತರ್ತಾ ಇದ್ದಾರೆ ಅದನ್ನ ಒಂದು ಟ್ರಾನ್ಸ್ಪರೆಂಟ್ ಆಗಿ ಅದರ ವಿಚಾರವಾಗಿ ಬಹಳ
ಕೊಡ್ಲಿಲ್ಲ ಕೊಟ್ಟರೆ ಜಾಗ ಅದು.
ಅಲ್ಲ, ಪಾರ್ಟಿ ವತಿಯಿಂದ ಯಾಕೆ ಎಜುಕೇಟ್ ಮಾಡ್ತಾ ಇದ್ದಾರೆ ಅಂತ, ಯಾಕಂದ್ರೆ ಬಹಳ ಜನಕ್ಕೆ ಕನ್ಫ್ಯೂಷನ್ ಇದೆ. ಒಂದ್ ಕಡೆ ಪ್ರಾಪರ್ಟಿ ತಗೊಂಡ್ಬಿಡ್ತಾರೆ ಅಂತ ಅಧ್ಯಕ್ಷರೇ, ಇನ್ನೊಂದ್ ಕಡೆ ಮುಸ್ಲಿಮ್ಸ್ ಹೇಳ್ತಾ ಇದಾರೆ ಇಲ್ಲ ಇದನ್ನ ಬಿಜೆಪಿ ಅವರು ನಮ್ಮಿಂದ ಸ್ನ್ಯಾಚ್ ಮಾಡ್ತಾ ಇದಾರೆ ಅಂತ. ಈ ಕನ್ಫ್ಯೂಷನ್ ಬಹಳ ಜನಕ್ಕಿದೆ.
ಈಗ ಸಾರ್ವಜನಿಕರಿಗೆ ಕನ್ಫ್ಯೂಸ್ ಆಗಿದೆ, ಬಡ ರೈತರಿಗೆ ಕನ್ಫ್ಯೂಸ್ ಆಗಿದೆ, ದೀನ ದಲಿತರಿಗೆ ಕನ್ಫ್ಯೂಸ್ ಆಗಿದೆ, ಮಠ ಮನೆಗಳು ಕನ್ಫ್ಯೂಸ್ ಆಗಿದೆ, ಚರ್ಚ್ಗಳು ಕನ್ಫ್ಯೂಸ್ ಆಗಿದೆ. ಇಡೀ ದೇಶದಲ್ಲಿ ಇವತ್ತು ಶುರುವಾಗಿದೆ ತಾನೆ, ಇವತ್ತು ಲ್ಯಾಂಡ್ ಜಿಹಾದ್ ಶುರುವಾಗಿದೆ ತಾನೆ. ಇವತ್ತು ಇಲ್ಲಿ ನೋಡಿ, ಉದಾಹರಣೆ ಕೊಡ್ತೀನಿ. ಇಲ್ಲಿ ನಮ್ಮ ಮಶಾಣ, ಆ ಗಾಂಧಿ ಇದು ನಮ್ಮ ಗುಂಡೂನಗರದಲ್ಲಿ ಸ್ಮಶಾನ ಇವತ್ತು ವಕ್ಫ್ ಮಂಡಳಿ ಹೆಸರು ಬರ್ತದೆ. ಮತ್ತೆ ಹುಣಸೂರಲ್ಲಿ ನಮ್ಮ ಇಲ್ವಾಲ್ದಲ್ಲಿ ಸ್ಕೂಲ್ ಇದೆ, ಸರ್ಕಾರಿ ಸ್ಕೂಲು 2017ರಲ್ಲಿ ಸ್ಕೂಲ್ ಪ್ರಾಪರ್ಟಿ ಅಂತಿದೆ. ಅದನ್ನ ಇವತ್ತು ವಕ್ಫ್ ಮಂಡಳಿ ಹೆಸರಲ್ಲಿ ಹೆಂಗ್ ಬದಲಾವಣೆ ಆಯಿತು?
ರಂಗ ಸಮುದ್ರ ಕೆಂಪೈನ್ ತೋಪು ಅಂತ
ಇದಕ್ಕೋಸ್ಕರ ರಂಗ ಸಮುದ್ರದಲ್ಲಿ ಕೆಂಪಯ್ಯನ ತೋಪಂತ ಸ್ಮಶಾನ ಇವತ್ತು ಹೆಂಗ್ ಬದಲಾವಣೆ ಆಯಿತು? ಮತ್ತೆ ಇದರಲ್ಲಿ ಹುಣಸೂರಲ್ಲಿ, ಕಟ್ಟೆ ಹೊಸೂರಲ್ಲಿ, ಕಟ್ಟೆ ಮಳವಾಡಿನಲ್ಲಿ 8 ಎಕರೆ 2 ಗುಂಟೆ ಅದನ್ನು ಇವತ್ತು ಏಕಾಏಕಿ ವಕ್ಫ್ ಮಂಡಳಿ ಅಂತ ಬಂದಿದೆ.
ಕಟ್ಟೆಮಳಲ್ವಾಡಿ ಕಟ್ಟೆ.
ಇದನ್ನೆಲ್ಲವನ್ನ ಜನಜಾಗೃತಿ ಮಾಡಲಿಕ್ಕೋಸ್ಕರನೇ ನಮ್ಮ ನಾಯಕರುಗಳು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ 3 ತಂಡಗಳಾಗಿ ಮಾಡಿ ಇವತ್ತು ಆರ್ ಅಶೋಕ್ ಇರ್ಬೋದು, ಚಲವಾದಿ ನಾರಾಯಣ ಸ್ವಾಮಿಯವರು ಇರ್ಬೋದು, ಮತ್ತೆ ಅಧ್ಯಕ್ಷರ ನೇತೃತ್ವದಲ್ಲಿ 3 ತಂಡಗಳನ್ನ ನಾವು ಮಾಡಿದ್ದೀವಿ. ಮಾಡಿ ಪ್ರತಿ ಜಿಲ್ಲೆಗಳಿಗೆ, ಪ್ರತಿ ತಾಲೂಕುಗಳಿಗೆ, ಆ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಸಾರ್ವಜನಿಕರಿಗೆ ಈಗಾಗಲೇ ನಾವು ಕೊಡಪ್ಪ ಆಯಿತು ಸಹಾಯವಾಣಿಯನ್ನು ಸಹ ನಾವು ಮಾಡಿದ್ದೀವಿ. ಕೊಡೋದು ಸಹಾಯವಾಣಿ ಬರ್ಸ್ಕೊಂಡು ಅವ್ರಿಗಾಗಿರ್ತಕ್ಕಂಥ ಸಮಸ್ಯೆ ಏನಂತೇಳಿ ನಮ್ಮ ತಂಡದ ಮುಂದೆ ಅದನ್ನ ಮಡಗ್ತಾ ಇದೀವಿ. ಅದನ್ನ ಸರ್ಕಾರದ ಮಟ್ಟದಲ್ಲಿ ಅವ್ರು ಹೋರಾಟವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಹೆಲ್ಪ್ ಲೈನ್ ಮಾಡಿದೀವಿ. ಹೆಲ್ಪ್ ಲೈನ್ಗೆ 9 ಜನ ಫೋನ್ ನಂಬರ್ ಕೊಟ್ಟಿದ್ದೀವಿ. ಯಾವುದೇ ಸಾರ್ವಜನಿಕರು ಆ ಹೆಲ್ಪ್ ಲೈನ್ಗೆ ಫೋನ್ ಮಾಡಿದ್ರೆ ನೇರವಾಗಿ ಬಂದು ನಮ್ಮ ಆಫೀಸ್ಗೆ ಸಂಪರ್ಕ ಮಾಡಿದ್ರೆ ಆ ವಿಚಾರಗಳನ್ನ ಮಾಡ್ಲಿಕ್ಕೋಸ್ಕರನೇ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಇವತ್ತು ಏಕಾಏಕಿ ಈ ರೀತಿ ಮಾಡ್ತಾ ಹೋದಾಗ ಮುಂದೊಂದಿನ ಅವ್ರ ಕಾನೂನಲ್ಲಿ ಎಲ್ಲಿಗೆ ಬೇಕಾದ್ರೆ ಕೈ ಹಾಕ್ಬೋದಲ್ಲ, ಯಾವ ಪ್ರಾಪರ್ಟಿಗೆ ಬೇಕಾದ್ರೆ ಕೈ ಹಾಕ್ಬೋದಲ್ಲ. ಈ ಹೋಟ್ಲಿದೆ, ಈ ಹೋಟ್ಲನ್ನ ಯಾರು ಕೇಳಬೇಕಾಗಿಲ್ಲ, ಯಾರನ್ನೂ ಕೇಳಬೇಕಾಗಿಲ್ಲ. ಅಫೋರ್ಡ್ ಆಸ್ತಿ ಅಂತೇಳಿ ಅವ್ರ ಅರ್ಜಿ ಕೊಟ್ಟು ಅವರನ್ನ ಮಂಡಳಿನಲ್ಲಿ ಮಾಡ್ಕೊಂಡ್ರೆ ಮತ್ತೆ ಅದನ್ನ ನಾವು ಕ್ವಶನ್ ಮಾಡೋಕ್ಕೆ ಬರೋದಿಲ್ಲ. ಕ್ವಶನ್ ಮಾಡ್ಬೇಕಂದ್ರೆ ಅಲ್ಲೇ ಅವ್ರ ಟ್ರಿಬ್ಯುನಲ್ಗೆ ಹೋಗ್ಬೇಕು, ಟ್ರಿಬ್ಯುನಲ್ಗೆ ಹೋಗ್ಬೇಕು ನಾವು. ಈ ಥರ ಸಮಸ್ಯೆಗಳು ಉದ್ಭವ ಆಗಬಾರ್ದು ಅಂತೇಳಿ ಇವತ್ತು ಯಾಕೆ ಈ ವಿಚಾರಗಳನ್ನ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ಕಡೆ ಸ್ವತಃ ಮಂತ್ರಿಗಳು ಹೋಗಿ ಕೂತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕೂತ್ಕೊಂಡು ಮೀಟಿಂಗ್ಗಳು ಮಾಡಿದ್ದಾರೆ. ಕೇಳಿದ್ರೆ ಹೇಳ್ತಾರೆ ನಮಗೆ ಮುಖ್ಯಮಂತ್ರಿಗಳು ಸೂಚನೆ ಮಾಡಿದೆ ಅಂತ ಅವರೇ ಒಪ್ಕೊಂಡ್ರಲ್ಲ. ಮತ್ತೆ ಅದಾದ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ಪ್ರಾಬ್ಲಮ್ ಶುರು ಆದ್ಮೇಲೆ ವಿರೋಧ ಪಕ್ಷಗಳು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ಮೇಲೆ ಇಲ್ಲ ಇಲ್ಲ ಅದನ್ನ RTCನ ಬದಲಾವಣೆ ಮಾಡಕ್ಕೆ ನಾ ಹೇಳ್ತೀನಿ ಅಂತ ಮುಖ್ಯಮಂತ್ರಿಗಳು ಬರೀ ಬಾಯಲ್ಲಿ ಹೇಳ್ತಾರೆ. ಆಗಿರ್ತಕ್ಕಂಥ RTC ಏನಾಗಿದೆ ಅದನ್ನ ಮತ್ತೆ ಮತ್ತೆ ಅವ್ರ ಹೆಸರು, ರೈತರ ಹೆಸರಿಗೆ, ಯಾವ ಮಠಮಾನ್ಯರ ಹೆಸರಿಗೆ ಅದನ್ನು ಬದಲಾವಣೆ ಮಾಡಿಕೊಡ್ಬೇಕಲ್ಲ, ಗೆಜೆಟ್ ಮಾಡ್ಬೇಕಲ್ಲ. ಮತ್ತೆ
ಸರ್, ಈಗ 3 ಟೀಮ್ ಅಂತಂದ್ರೆ 3 ಟೀಮ್, ರಾಜ್ಯದಲ್ಲಿ 4 ಟೀಮ್ ಕರೆಕ್ಟ್ ಆಗಿದೆ.
ನೋಡಿ,
ಯತ್ನಾಳ್ ಟೀಮ್ ಬಿಟ್ಬಿಟ್ಟಿದ್ದೀರಾ ಸರ್?
ರಾಜ್ಯದಲ್ಲಿ 3 ಟೀಮು ಇರೋದು.
ಅಲ್ಲ, ಯತ್ನಾಳ್ ಟೀಮ್ ಬಿಟ್ಬಿಟ್ರೆ
ಯತ್ನಾಳನ್ನು ಸಹ ಹಾಕೊಂಡಿದ್ದೀವಿ. ಆ ಟೀಮ್ 3 ಟೀಮ್ ಒಳಗಡೆ ಯತ್ನಾಳ್ ಅವರು ಸಹ ಇದ್ದಾರೆ.
ಈಗ ಈ ಮೈಸೂರಲ್ಲಿ ಎಷ್ಟು ಟೀಮ್ ಸರ್? ಮೈಸೂರಲ್ಲಿ ಎಷ್ಟು ಟೀಮ್?
ಮೈಸೂರಲ್ಲಿ ವೇದಿಕೆ ಮೇಲೆ ಕೂತಿದಾರಲ್ಲ ಅದೇ ಟೀಮು.
ಅಲ್ಲ, ಪ್ರತಾಪ್ ಸಿಂಹ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ಅವರು ಇದೇ ಸೇಮ್ ಡಿಟೋ ಹೇಳಿದ್ರು. ನಿನ್ನೆ ನೀವು ಹೇಳಿದ್ನೇ ಸೇಮ್ ಡಿಟೋ ಹೇಳಿದ್ರು. ಅದಕ್ಕೆ ಕೇಳಿದ್ರು ಮೈಸೂರಲ್ಲಿ.
ಪ್ರತಾಪ್ ಸಿಂಹ ಅವ್ರು ಹೇಳಿದ್ದಾರೆ, 10 ವರ್ಷಗಳು ನಾನು MP ಆಗಿದ್ದೆ, ಅವ್ರು ಋಣ ತೀರ್ಸೋಕ್ಕೋಸ್ಕರ ಮಾಡಿದೀನಿ ಅಂದ್ರು. ಪಾರ್ಟಿ ಆದೇಶ ಇದೆ, ಪಾರ್ಟಿಯವರು ಅಧಿಕೃತವಾಗಿ ಏನು ನಮ್ಮ ರಾಜ್ಯದ ಸೂಚನೆ, ರಾಜ್ಯಾಧ್ಯಕ್ಷರ ಸೂಚನೆ ಇದೆ, ಅದು ಅಧಿಕೃತವಾಗಿ ನಾವೆಲ್ಲರೂ ಸಹ ಕೂತ್ಕೊಂಡು ಇವತ್ತು ಸಾರ್ವಜನಿಕರಿಗೆ ಅವರು ಒಂದು ಫೋನ್ ಕೊಟ್ಟಿದ್ದಾರೆ, ನಾವಿಲ್ಲಿ 9 ಜನ ಫೋನ್ ಕೊಟ್ಟಿದ್ದೀವಿ ಸಹಾಯವಾಣಿನಲ್ಲಿ. 9 ಜನನು ಕೆಲಸ ಮಾಡ್ತಾ ಇದ್ದೀವಿ. ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, 10 ವರ್ಷಗಳ ಕಾಲದಲ್ಲೇ ಅವ್ರೇನೋ ಮಾಡ್ಬೋದಾಯ್ತು ಮಾಡಿದ್ರೆ. ಆದರೆ ಇದು ಅಧಿಕೃತವಾಗಿ ರೊಟೀನ್. ಇವತ್ತು 14 ಲಕ್ಷ ರೇಷನ್ ಕಾರ್ಡ್ಗಳನ್ನ ತೆಗೆದ್ರು, ಹಿಂಪಡೆದ್ಬಿಟ್ರು ಏಕಾಏಕಿ. ಯಾವ ಆದೇಶದ ಮೇಲೆ, ಯಾವ ರಿಪೋರ್ಟ್ ಮೇಲೆ ಏಕಾಏಕಿ ಬಡವ್ರ ಹೊಟ್ಟೆ ಮೇಲೆ ಕಣ್ಣು ಹಾಕ್ತೀರ ನೀವು? ಇವತ್ತು ಏಕಾಏಕಿ ಮೊನ್ನೆ ತೆಗೆದ್ರೆ ನಿಮ್ಮ ಅಧಿಕಾರಿಗಳ ಮೇಲೆ, ನಿಮ್ಮ ಮಿನಿಸ್ಟರ್ಗಳು ಒಂದು ರೀತಿ ಸ್ಟೇಟ್ಮೆಂಟ್ ಮಾಡ್ತಾರೆ. ರಾಜ್ಯ ಸರ್ಕಾರ ಸತ್ತಿದೆ ಇವತ್ತು. ಮುಖ್ಯಮಂತ್ರಿಗಳು ಒಂಥರ ಸ್ಟೇಟ್ಮೆಂಟ್ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲ ರಿಸ್ಟೋರ್ ಮಾಡ್ತೀವಿ ಅದನ್ನೆಲ್ಲ ರೇಷನ್ ಕಾರ್ಡ್ನ ಅಂತಕ್ಕಂಥದ್ದು ಹೇಳ್ತಾರೆ. ಇದೇನು ದೊಂಬರಾಟನ ಇದು? ಇದು ಕೇವಲ ಒಂದೇ ವಿಚಾರ ಅಲ್ಲ, ಈ ಥರ ಅನೇಕಾರು ಸರ್ಕಾರ ಬಂದಾಗಿಂದ ಇಲ್ಲಿವರೆಗೆ ಅಧಿಕಾರಿಗಳಿಗೆ ಕಿರುಕುಳ ಕೊಡೋದಿರ್ಬೋದು, ಅಧಿಕಾರಿಗಳ ದಂಧೆ ಟ್ರಾನ್ಸ್ಫರ್ ಮಾಡುವಂಥ ದಂಧೆ ಇರ್ಬೋದು, ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಇವೆಲ್ಲ ಹಗರಣಗಳು ಸರಿಮಾಲೆ. ಸಾರು ಕೊನೆಗೆ ಎಲ್ಲಿ ಕೈ ಹಾಕಿದ್ರೆ ಜನ ಅನ್ನ ತಿನ್ನುವಂಥ ರೇಷನ್ ಕಾರ್ಡ್ ಕೈ ಹಾಕಿದ್ರೆ ಇದು ಸರ್ಕಾರ ಅನಿಸ್ತದ?
ದುಡಿಮೆ ಮಾಡುವಂತ ರೈತರ ಜಮೀನಿಗೆ ಕೈ ಹಾಕಿದ್ರೆ ಇದು ನಾಚಿಕೆ ಸಂಗತಿ. ಇದಕ್ಕೋಸ್ಕರ ನಮ್ಮ ಹೋರಾಟ ನಡೀತದೆ ನಿರಂತರವಾಗಿ. ಬಡವರ ಪರವಾದಂಥ ಹೋರಾಟವನ್ನು ನಾವು ಮಾಡ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.